ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ನಮ್ಮ ಪಾಪು ನಮ್ಮ ಅಪಾರ್ಟ್ಮೆಂಟ್ ಒಳಗಡೆ ಆಟ ಆಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಈ ಏರೋಪ್ಲೇನಲ್ಲಿ ಪಾಪು ಇವತ್ತು ಆಟ ಆಡ್ತಾನೆ. ಏರೋಪ್ಲೇನ್ ಫ್ಲೈ ಆಗುತ್ತೆ ಮೇಲೆ. ಹೆಂಗ ಮಗನ ಹಿಡಿಯೋದು? ಹೇಗೆ ಹಿಡಿಯೋದು ಅದನ್ನ?
ಅದನ್ನು ತೋರ್ಸಿಲ್ಲ.
ತೋರ್ಸಲ್ವಾ? ಇದು ನಮ್ಮ ಅಪಾರ್ಟ್ಮೆಂಟ್ ಒಳಗೆ ಗಾರ್ಡನ್ನು. ನಾವು ಈ ಬಿಲ್ಡಿಂಗಲ್ಲಿರೋದು. ಈ ಕಡೆಯಿಂದ ಆಚೆ ಬಂದರೆ ಇಲ್ಲಿ ಕಾರ್ಗಳೆಲ್ಲ ಓಡಾಡೋಕ್ಕೆ ರೋಡ್ ಇದೆ. ಮತ್ತು ಈ ಕಡೆ ಹೋದರೆ ಮಕ್ಕಳಿಗೆ ಆಟ ಆಡೋಕ್ಕೆ ಜಾಗ ಇದೆ, ಅಂದರೆ ಜಾರಬಂಡೆ ಎಲ್ಲ ಜಾಗ ಇದೆ ಈ ಕಡೆ. ಮತ್ತು ಇಲ್ಲಿ ಅಪಾರ್ಟ್ಮೆಂಟ್ ಒಳಗೆ ಒಂದು ಮ್ಯಾನೇಜ್ಮೆಂಟ್ ಸರ್ವಿಸ್ ಸರ್ವಿಸ್ ಕೊಡ್ತಾರಲ್ಲ, ಸೊ ಅವರು ಒಂದು ಮನೆ ಇದೆ, ಜೊತೆಗೆ ಒಂದು ಹೊರ್ಗಡೆನೆ ಅಂಗಡಿ ಥರ ಮಾಡಿಕೊಂಡು ಟ್ವೆಂಟಿ ಫೋರ್ ಅವರ್ಸ್ ಓಪನ್ ಇರುತ್ತೆ. ಏನಾದರೂ ಪ್ರಾಬ್ಲಮ್ ಇದ್ದರೆ ಬಂದು ಹೇಳಿದ್ರೆ ಅವರು ಸಾಲ್ವ್ ಮಾಡಿಕೊಡ್ತಾರೆ. ಸೊ ಅದು ಅಪಾರ್ಟ್ಮೆಂಟು ಮ್ಯಾನೇಜ್ಮೆಂಟ್ ಸರ್ವಿಸ್. ಇನ್ನು ಈ ಕಡೆ ಬಂದರೆ ನನ್ನ ಮಕ್ಕಳದ್ದು ಆಟ ಆಡೋದು ಜಾಗ ಇದೆ ಅಂತ ಹೇಳದ್ನಲ್ಲ, ಪ್ಲೇಯಿಂಗ್ ಏರಿಯಾ, ಸೊ ಅದು ಸಿಗುತ್ತೆ. ನಾವಿರೋ ಅಪಾರ್ಟ್ಮೆಂಟು ಒಂದು ಸ್ಪೆಷಾಲಿಟಿ ಏನು ಅಂತಂದರೆ ಎಲ್ಲ ಕಡೆ ಗಿಡ ಮರಗಳಿದೆ. ಓ, ಆಟ ಆಡೋ ಜಾಗ ಏನೋ ಕವರ್ ಮಾಡಿಬಿಟ್ಟಿದ್ದಾರೆ ಪಾಪು. ಆಟ ಆಡೋ ಜಾಗನ ಯಾಕೋ ಕವರ್ ಮಾಡಿಬಿಟ್ಟಿದ್ದಾರೆ ಇವತ್ತು. ಪ್ರತಿದಿನ ಓಪನ್ ಇರೋದು, ಇವತ್ತು ಯಾಕೋ ಕವರ್ ಮಾಡಿದ್ದಾರೆ, ಗೊತ್ತಿಲ್ಲ. ಏನೋ ಕನ್ ಏನೋ ರಿಪೇರಿ ಮಾಡ್ತಿದ್ದಾರಾ ಏನೋ ಗೊತ್ತಿಲ್ಲ. ಈ ಅಪಾರ್ಟ್ಮೆಂಟ್ ಒಳಗಡೆ ತುಂಬ ಈ ಥರ ಮಕ್ಳು ಆಟ ಆಡೋಕ್ಕೆ ಜಾಗ ಇದೆ. ಓ, ಇಲ್ಲಿ ಏನೋ ವರ್ಕ್ ಮಾಡ್ತಾ ಇದ್ದಾರೆ. ಸೊ ಉಯ್ಯಾಲೆ ಇದೆ, ಜಾರಬಂಡೆ ಇದೆ, ಈ ಥರ ಟಕ್ಕ ಟಿಕ್ಕಿ ಎಲ್ಲ ಇದೆ ಇಲ್ಲಿ. ಇರೋ ಅಪಾರ್ಟ್ಮೆಂಟಲ್ಲಿ ಈ ಥರ ವುಡನ್ ಬ್ರಿಡ್ಜು ಒಂದು ತುಂಬಾ ಇದೆ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ನೀರಿದೆ. ಇಲ್ಲಿ ಈ ಥರ ಈ ನೀರು ಒಂದು ಜರಿ ಹೇಳ್ತೀವಲ್ಲ, ಆ ಜರಿ ಟೈಪು ಫ್ಲೋ ಆಗ್ತಿರುತ್ತೆ. ಸಮ್ ಇವಾಗ ಸಮ್ಮರಲ್ಲಿ ಮಾತ್ರ ಬರುತ್ತೆ, ವಿಂಟರ್ ಇರೋದ್ರಿಂದ ಸೊ ಹಳೆ ನೀರು ಏನಿದೆ ಹಾಗೆ ಇದೆ. ಸಮ್ಮರ್ ಅಂದರೆ ಒಂದು ಸ್ವಲ್ಪ ಇನ್ನೊಂದು ಹದಿನೈದು ದಿನ ಇಪ್ಪತ್ತು ದಿನ ಆದಮೇಲೆ ವಾಪಸ್ ಇದು ನೀರು ಹರಿತಾ ಹೋಗುತ್ತೆ, ಜರಿ ಹರಿಯುತ್ತಲ್ಲ ಆ ಥರ ಹರಿಯುತ್ತೆ. ಒಂದು ರೆಸಾರ್ಟ್ ಫೀಲ್ ಕೊಡುತ್ತೆ ಅಂತಲೇ ಹೇಳ್ಬೋದು ಈ ಅಪಾರ್ಟ್ಮೆಂಟು. ಅಲ್ಲಿರೋದೆಲ್ಲ ಅಪಾರ್ಟ್ಮೆಂಟ್ ಒಂದು thirty four thirty four floors ಇದೆ ಅಲ್ಲಿ. ಇದೆಲ್ಲ ಇಂಡಿವಿಜುವಲ್ ಮನೆಗಳು, ಅಂದರೆ ಡ್ಯೂಪ್ಲೆಕ್ಸ್ ಇರುತ್ತಲ್ಲ ಆ ಥರ. ಇಲ್ಲಿ ಸಿಂಗಲ್ ಮನೆಗಳು ಕೂಡ ಇದ್ದಾವೆ ಈ ಅಪಾರ್ಟ್ಮೆಂಟಲ್ಲಿ. ಅಂದರೆ ವಿಲ್ಲಾ ಅಂತ ಏನು ಹೇಳ್ತೀವಿ, ನಮ್ಮ ಕಡೆ ಡ್ಯೂಪ್ಲೆಕ್ಸ್ ಮನೆಗಳೆಲ್ಲ ಬರುತ್ತಲ್ಲ, ಸೊ ಆ ಥರನೂ ಇದೆ ಇಲ್ಲಿ ಈ ಅಪಾರ್ಟ್ಮೆಂಟಲ್ಲಿ.
ಇದೆಲ್ಲ ಸಿಕ್ಸ್ ಫ್ಲೋರ್ಸ್ ಮನೆಗಳು. ಈ ಥರ ಗ್ರೌಂಡ್ ಫ್ಲೋರಲ್ಲಿ ಇರೋರಿಗೆ ಒಂದು ಬೆನಿಫಿಟ್ ಸಿಗುತ್ತೆ. ಏನು ಅಂತಂದರೆ ಗಾರ್ಡನ್ ಎಲ್ಲ ಮಾಡ್ಕೋಬೋದು ಮನೆ ಹತ್ರ ಇವರು. ಇದು ಯಾವುದೋ ಒಂದು ಡಿಫ್ರೆಂಟ್ ಆಗಿದೆ ಹೂವು. ಈ ಥರ ಗ್ರೌಂಡ್ ಫ್ಲೋರ್ ಇರೋರಿಗೆ ಒಂದು ಬೆನಿಫಿಟ್ ಸಿಗುತ್ತೆ, ಗಾರ್ಡನ್ ಮಾಡ್ಕೋಬೋದು. ಮೋಸ್ಟ್ಲಿ ಈ ಮನೆಯಲ್ಲಿ ಯಾರೂ ಇಲ್ಲ ಅಂತ ಅನ್ಸುತ್ತೆ. ಮನೆಗಳಲ್ಲಿ ಒಂದು ಗಾರ್ಡನ್ ಸಿಗುತ್ತೆ. ಇನ್ನು ಈ ಸೈಡ್ ಮನೆಗಳಲ್ಲಿ ಏನಾಗುತ್ತೆ ಅಂದರೆ ಗ್ರೌಂಡ್ ಫ್ಲೋರ್ ಇರೋರು ಸಪ್ರೇಟಾಗಿ ಈ ಥರ ಗೇಟ್ ಹಾಕಿಸ್ಕೊಂಡಿದ್ದಾರೆ. ಗೇಟ್ ಹಾಕಿಸ್ಕೊಂಡು ಒಳಗಡೆ ಹೋದ್ರೆ ಡೋರು ನೋಡಿ, ಗೇಟ್ ಎಷ್ಟು ಚೆನ್ನಾಗಿದೆ, ಒಳ್ಳೆ ಲುಕ್ ಇದೆ ಅಲ್ವಾ ಈ ಗೇಟು. ಮತ್ತೆ ಇದು ಅಷ್ಟೇ ಗ್ರೌಂಡ್ ಫ್ಲೋರ್ ಮನೆಗಳೇ. ಗ್ರೌಂಡ್ ಫ್ಲೋರಲ್ಲಿ ಈ ಥರ ಸಿಕ್ಸ್ ಫ್ಲೋರ್ಸ್ ಇರೋ ಮನೆಗಳವರೆಲ್ಲ ಏನು ಮಾಡ್ತಾರೆ ಅಂದರೆ ಈ ಥರ ಸಪ್ರೇಟಾಗಿ ಗ್ರೌಂಡ್ ಫ್ಲೋರ್ ಇರೋರ್ಗೆ ಮಾತ್ರ ಸಪ್ರೇಟಾಗಿ ಈ ಥರ ಗೇಟ್ ಹಾಕಿಸ್ಕೋತಾರೆ. ಇನ್ನು ಇದು ಫಾರ್ಟಿಯತ್ ಬಿಲ್ಡಿಂಗು. ಈ ನಲ್ವತ್ತನೇ ಬಿಲ್ಡಿಂಗಲ್ಲಿ ನೋಡಿ ಒಳಗಡೆ ಲಿಫ್ಟ್ ಇದೆ ಮೇಲ್ಗಡೆ ಹೋಗೋರಿಗೆಲ್ಲ. ಈ ಕಡೆ ಕೆಳಗಡೆ ಮನೆಯವ್ರು ಇರೋರು ಏನು ಮಾಡಿದ್ದಾರೆ, ಬಾಗಿಲಿನ ಈ ಕಡೆ ತಿರ್ಗಿಸ್ಕೊಂಡು ಗೇಟ್ ಗೇಟ್ ಹಾಕೊಂಡಿದ್ದಾರೆ. ಈ ಗೇಟು ಕೂಡ ತುಂಬ ಚೆನ್ನಾಗಿದೆ. ಚೈನಾದಲ್ಲಿ ಸ್ಪ್ರಿಂಗ್ ಟೈಮಲ್ಲಿ ಬಿಡೋ ಅಂಥ ಹೂಗಳಿದು. ವೈಟ್ ಕಲರು ಚೆರಿ ಫ್ಲವರ್ ಮತ್ತು ಈ ಥರ ಫ್ಲವರು ಸಖತ್ ಬಿಡುತ್ತೆ ಚೈನಾದಲ್ಲಿ, ನಾವಿರೋ ಸಿಟಿನಲ್ಲಿ. ಇನ್ನು ಇದು ಅಷ್ಟೇ ನಲ್ವತ್ತೊಂದನೇ ಬಿಲ್ಡಿಂಗಲ್ಲೂ ಕೂಡ ಗ್ರೌಂಡ್ ಫ್ಲೋರ್ ಮನೆಗಳು ನೋಡಿ. ಇಲ್ಲಿ ಒಳಗಡೆ ಲಿಫ್ಟ್ ಇದೆ. ಈ ಕಡೆಗೆ ಬಂದರೆ ಗ್ರೌಂಡ್ ಫ್ಲೋರಲ್ಲಿ ಇರೋ ಮನೆಯವರು ಈ ಥರ ಮಾಡಿಸ್ಕೊಂಡಿದ್ದಾರೆ. ಸೈಡಿಂದ ಅಂದರೆ ಮೇನ್ ಡೋರ್ನ ಈ ಕಡೆ ಮಾಡಿಸ್ಕೊಂಡಿದ್ದಾರೆ. ಇನ್ನು ಫುಲ್ ಸ್ಟ್ರೈಟ್ ಹೋದರೆ ಈ ಕಡೆ ಸೈಡು ಮತ್ತೆ ವಾಪಸ್ ಮಕ್ಕಳಿಗೆ ಪ್ಲೇ ಏರಿಯಾ ಇದೆ. ಮಕ್ಕಳೆಲ್ಲ ಆಟ ಆಡೋಕ್ಕೆ ಒಂದು ಶಟಲ್ ಕಾಕ್, ಫುಟ್ಬಾಲ್. ನಮ್ಮ ಕಡೆ ಎಲ್ಲ ಕಸ ಹಾಕೋಕ್ಕೆ ಆಟೋ ಬರುತ್ತೆ, ಶಿಲ್ಪಿ ತ ಊದ್ಕೊಂಡು ಬರ್ತಾರೆ, ಇಲ್ಲ ಸಾಂಗ್ಸ್ ಹಾಕೊಂಡು ಬರ್ತಾರೆ. ಬಟ್ ಚೈನಾದಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಈಗ ಇತ್ತೀಚೆಗೆ ಆಫ್ಟರ್ ಕೋವಿಡ್ ಅಂತಲೇ ಹೇಳ್ಬೋದು, ಈ ಥರ ಗಾರ್ಬೇಜ್ ಕಲೆಕ್ಷನ್ದು ಒಂದು ಅಂಗಡಿ ಥರನೇ ಮಾಡ್ಕೊಂಡಿರ್ತಾರೆ. ಒಂದು ನಾಲ್ಕೈದು ಬಿಲ್ಡಿಂಗಿಗೆ ಈ ಥರ ಒಂದೊಂದು ಅಂಗಡಿ, ಒಂದೊಂದು ಕಸ ಹಾಕೋ ಜಾಗ ಇದೆ. ಸೊ ಇಲ್ಲಿ ಹಿಂದೆ ಏನು ಕೆಲಸ ಮಾಡ್ತಿದ್ದಾರೆ ಇವ್ರು ಈ ಥರ ನೋಡಿ ಸಪ್ರೇಟಾಗಿ ಕವರು, ಅಂದರೆ ಅಡುಗೆ ಮನೆದು ಸಪ್ರೇಟ್ ಕವರು, ಹೊರಗಡೆ ಹಾಲಲ್ಲಿ ಏನೇನು ಕಸ ಇರುತ್ತೋ ಅದನ್ನೆಲ್ಲ ಸಪ್ರೇಟ್ ಕವರ್ ಹಾಕೊಂಡ್ಬಂದು ಕೊಡ್ತಾರೆ. ಅದನ್ನು ಇವರು ಸಪ್ರೇಷನ್ ಮಾಡಿ ಕಸನ ಸಪ್ರೇಟ್ ಮಾಡಿ ಅಂದರೆ ಕಳಿಸ್ತಾರೆ. ಆಟೋ ಬರುತ್ತೆ, ಆಗ ಅಲ್ಲಿಗೆ ಕೊಡ್ತಾರೆ ಇವರು ಕಸನ. ಇದು ನಾವಿರೋ ಅಪಾರ್ಟ್ಮೆಂಟ್ನ ಒಂದು ಬಾಸ್ಕೆಟ್ ಬಾಲ್ ಕೋರ್ಟು. ನಮ್ಮ ಪಾಪು ಇಲ್ಲಿ ಬಂದು ಒಂದು ಏರೋಪ್ಲೇನ್ ಥೀಮಲ್ಲಿ ಒಂದು ಟಾಯ್ ಇದೆ, ಅದನ್ನು ಆರಿಸ್ತಾ ಇದ್ದಾನೆ. ಸೊ ಇಲ್ಲಿ ಯಾಕೆಂದರೆ ಹೊರ್ಗಡೆ ಎಲ್ಲ ಅದು ಈ ಆಟ ಆಡೋಕ್ಕಾಗಲ್ಲ, ಮರಕ್ಕೆಲ್ಲ ಸಿಗಾಕೊಳ್ಳುತ್ತೆ ಅಂತ ಈ ಥರ ಬಾಸ್ಕೆಟ್ ಬಾಲ್ ಕೋರ್ಟಿಗೆ ಬಂದು ಆಟ ಆಡ್ತಿದ್ದಾನೆ. ಇಲ್ಲಿ ಮಕ್ಕಳಿಗೆ ಜಾರಬಂಡೆ ಎಲ್ಲ ಇದೆ. ಜಾರಬಂಡೆ ಮತ್ತು ದೊಡ್ಡವ್ರಿಗೆ ಸೈಕ್ಲಿಂಗ್ ಮಾಡೋದು, ಎಕ್ಸಸೈಸ್ ಮಾಡೋದು ಅಲ್ಲಲ್ಲೇ ಒಂದು ನಾಲ್ಕೈದು ಕಡೆ ಇದೆ ಈ ಥರ ನಾವಿರೋ ಅಪಾರ್ಟ್ಮೆಂಟಲ್ಲಿ.
ಮತ್ತು ಸ್ವಲ್ಪ ವಯಸ್ಸಾಗಿರೋರು ಏನು ಮಾಡ್ತಾರೆ, ಈ ಥರ ಈ ಥರ ಚೇರ್ಗಳನ್ನೆಲ್ಲ ತಗೊಂಬಂದು ಮನೆಯಿಂದ ಇಟ್ಕೊಂಡು ನೆರಳಿರೋ ಜಾಗದಲ್ಲಿ ಕೂತ್ಕೊಂಡು ಚಿಟ್ಚಾಟ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಸಂಜೆ ಟೈಮು ಮತ್ತು ಬೆಳಗ್ಗೆ ಬೆಳಗ್ಗೆ ಒಂದು ಆರು ಗಂಟೆಗೆ ಬಂದು ಅವ್ರು ಈ ಥರ ಕೂತ್ಕೊಂಡು ಎಲ್ಲ ಒಟ್ಟಿಗೆ ಮಾತಾಡ್ತಾರೆ. ಇಲ್ಲಿ ಒಂದು ಚೈನೀಸ್ ಪಾಪು ಎಷ್ಟು ಚೆನ್ನಾಗಿದೆ. ಹಲೋ, ನಗ್ತಾ ಇದೆ ಚಿನ್ನಿ ಪಾಪು ಇದು. ಹಲೋ, ನೋಡಿ ಈ ತರ ತಾತ ಅಜ್ಜಿದೇವ್ ಮನೆಯಲ್ಲಿ ಯಾರು ಇರ್ತಾರೆ ಅವರು ಚಿಕ್ಕ ಮಗುನ ಈ ತರ ವಾಕಿಂಗಿಗೆಲ್ಲ ಕರ್ಕೊಂಡ್ ಬರ್ತಾರೆ. ಬೆಳಗ್ಗೆ ಟೈಮು ಬಿಸಿಲಿಗೆಲ್ಲ ಕರ್ಕೊಂಡ್ ಬರ್ತಾರೆ. ಹಾಯ್ ಚಿನಿ, ಹಲೋ ನಿಹಾ. ಗಾರ್ಬೇಜ್ ಕಲೆಕ್ಷನ್ದು ಒಂದು ಸ್ಟೋರ್ ತರ ಇಟ್ಟಿದ್ದಾರೆ ಅಲ್ಲಿ ಅಂತ ಹೇಳಿದೆ. ಬಟ್ ನೋಡಿ ಈ ತರ ಇದ್ರಲ್ಲಿ ಬಂದು ಗಾರ್ಬೇಜ್ ಕಲೆಕ್ಷನ್ ಸ್ಟೋರ್ ಏನಿದೆ ಅಲ್ಲಿಂದ ಕಸಗಳನ್ನ ತಗೊಂಡು ಹೋಗ್ತಾರೆ ಈ ತರ ಗಾಡಿಗಳಲ್ಲಿ ಬಂದು. ನಾವಿರೋ ಅಪಾರ್ಟ್ಮೆಂಟ್ ಒಳಗೆ ನಾನು ಹೇಳ್ದಂಗೆ ತುಂಬಾ ಗಿಡ ಮರಗಳಿದೆ. ಅದರಲ್ಲಿ ಇದು ಅಪಾರ್ಟ್ಮೆಂಟಲ್ಲಿ ಬ್ಲಾಕ್ಸ್ ಅಂತ ಇರುತ್ತೆ. ಬ್ಲಾಕ್ ಎ, ಬ್ಲಾಕ್ ಬಿ ಅಂತ, ಸೌತ್ ಗೇಟು, ವೆಸ್ಟ್ ಗೇಟ್ ಅಂತ ಸಪ್ರೇಟ್ ಆಗಿದೆ. ಸೊ ಈಗ ನಾವು ಬರ್ತಿರೋದು ಸೌತ್ ಗೇಟ್ ಕಡೆ ಇರೋವಂಥ ಬಿಲ್ಡಿಂಗ್ಸ್ ಕಡೆ. ಯಾಕೆಂದರೆ ಅಲ್ಲಿ ಸ್ವಲ್ಪ ಗ್ರೌಂಡ್ ದೊಡ್ಡದಾಗಿದೆ, ನಮ್ಮ ಪಾಪುಗೆ ಆಟ ಆಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಲ್ಲಿಗೆ ಬರ್ತಿದ್ದೀವಿ. ತುಂಬ ಗಿಡ ಮರಗಳಿದೆ. ಸೌತ್ ಗೇಟಲ್ಲಿ ಸ್ವಲ್ಪ ಏನು ಸೌತ್ ಬಿಲ್ಡಿಂಗಲ್ಲಿ ಏನಿದೆ ಅಲ್ಲಿ ಸ್ವಲ್ಪ ಗಿಡ ಮರಗಳು ಕಡಿಮೆ ಅಂತ ಹೇಳ್ಬೋದು. ನಾವು ಇರೋ ಬಿಲ್ಡಿಂಗ್ ಕಡೆ ತುಂಬಾ ಗಿಡ ಮರ ಇದೆ. ಇಲ್ಲೆಲ್ಲ ಪಾರ್ಕಿಂಗ್ ಅಂದರೆ ಗಾಡಿಗಳೆಲ್ಲ ಪಾರ್ಕ್ ಮಾಡೋಕ್ಕೆ ಕೆಳಗಡೆ ಹೋಗ್ತಾರೆ ಫುಲ್ ಅಂಡರ್ಗ್ರೌಂಡಲ್ಲಿ. ಆಮೇಲೆ ಹತ್ಕೊಂಬರೋಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದಾರೆ. ಇನ್ನು ಅಪಾರ್ಟ್ಮೆಂಟ್ನ ಕ್ಲೀನ್ ಮಾಡ್ಕೊಳ್ಳೋದ್ರಲ್ಲಿ ನಾನು ಏನು ಹೇಳಿದೆ ಸರ್ವಿಸ್ ಅವ್ರು ಇರ್ತಾರೆ ಅಂತ. ಸೊ ಅವರು ಈ ಥರ ಎಲ್ಲ ಕ್ಲೀನ್ ಮಾಡಿಸ್ತಾರೆ. ಈ ಥರ ಜನಗಳಿರ್ತಾರೆ ಕಸ ಗುಡಿಸ್ಕೊಳ್ಳೋಕ್ಕೆ, ಒಳಗಡೆ ಏನೇ ಕಸ ಬಿದ್ರೂ ನೆಲದ ಮೇಲೆ ಕ್ಲೀನ್ ಮಾಡೋಕ್ಕೆ ಅಂತ ಈ ಥರ ಜನಗಳಿರ್ತಾರೆ. ಇದು ಕೂಡ ಒಂದು ಗಾರ್ಬೇಜ್ ಕಲೆಕ್ಷನ್ ಸ್ಟೋರೇನೆ. ಚೈನಾದಲ್ಲಿ ತುಂಬ ಅಂದರೆ ಏಜ್ ಆಗಿರೋರು ಕೂಡ ಈ ಥರ ಸೈಕ್ಲಿಂಗ್ ಮಾಡ್ತಾರೆ ನೋಡಿ. ಅವ್ರದ್ದೇ ಸೈಕಲ್ ಇರುತ್ತೆ. ಹೆಲ್ತ್ಗೆ ಒಳ್ಳೇದು, ಕೈ ಕಾಲು ಆಡಲಿ ಚೆನ್ನಾಗಿ ಅಂತ ಅಂದ್ಬಿಟ್ಟು ಈ ಥರ ಸೈಕ್ಲಿಂಗ್ ಮಾಡ್ತಾರೆ ನೋಡಿ. ತಾತ ಅಜ್ಜಿದರು ಮೊಮ್ಮಕ್ಳ ಮೊಮ್ಮಗುನ ಕರ್ಕೊಂಡು ಬಿಸಿಲು ತೋರಿಸ್ತಾ ಇದ್ದಾರೆ. ಚಿಕ್ಕ ಮಗು ಇದು, ಚಿಕ್ಕ ಮಗುನ ಎಳೆ ಬಿಸಿಲಿಗೆ ತೋರಿಸ್ತಾ ಇದ್ದಾರೆ. ಇದು ಕೂಡ ಒಂದು ದೊಡ್ಡ ಗ್ರೌಂಡ್ ಅಂತ ಹೇಳ್ಬೋದು. ನಾವಿರೋ ಅಪಾರ್ಟ್ಮೆಂಟಲ್ಲಿ ಒಂದು ಸೌತ್ ಬ್ಲಾಕ್ ಇದು. ಅಲ್ಲಿ ಇದು ಒಂದು ದೊಡ್ಡ ಗ್ರೌಂಡ್, ಇಲ್ಲಿ ಆಟ ಆಡ್ಬೋದು, ಮಕ್ಕಳೆಲ್ಲ ಬಂದು ಆಟ ಆಡ್ತಾರೆ. ನಮ್ಮ ಪಾಪುನು ಅವ್ರ ಪಪ್ಪನ ಜೊತೆ ಆಟ ಆಡ್ತಿದ್ದಾನೆ. ಚೈನಾದಲ್ಲಿ ವಿಂಟರ್ ಇದ್ದಿದ್ರಿಂದ ನಾವು ಚೈನಾಗೆ ಬಂದಾಗ್ಲಿಂದ ಹೊರಗಡೆ ಈ ಥರ ಆಟ ಆಡೇ ಇರಲಿಲ್ಲ. ಇವತ್ತು ಸ್ವಲ್ಪ ಚೆನ್ನಾಗಿ ಬಿಸಿಲು ಕಾಣಿಸ್ಕೊಂಡಿದೆ, ಅದಕ್ಕೆ ಆಟ ಆಡ್ತಿದ್ದೀವಿ. ಇನ್ನು ಮುಂದೆ ಸಮ್ಮರೇ ಬರುತ್ತೆ, ಸ್ಟಾರ್ಟ್ ಆಗುತ್ತೆ. ಇನ್ನು ಒಂದೂವರೆ ತಿಂಗಳಿಗೆ ಸಮ್ಮರ್ ಸ್ಟಾರ್ಟ್ ಆಗುತ್ತೆ. ಆವಾಗ ಹೊರಗಡೆ ತುಂಬ ಜನ ಈ ಥರ ಆಟ ಆಡೋಕ್ಕೆ ಬರ್ತಾರೆ.
ಚೈನಾದಲ್ಲಿ ಎಲ್ಲ ಕಡೆನೂ ಸಿ ಸಿ ಕ್ಯಾಮ್ರಾಗಳಿದಾವೆ ನೋಡಿ. ಇಲ್ಲಿ ಮಿಷಿನ್ಗಳೆಲ್ಲ ಏನೆಲ್ಲ ಇನ್ಸ್ಟಾಲ್ ಮಾಡಿದಾರೋ ಅಪಾರ್ಟ್ಮೆಂಟ್ ಒಳಗಡೆ, ಸೊ ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾಗಳಿದಾವೆ. ಇದು ಬಟ್ಟೆಗಳು ನಮ್ಗೆ ಯಾವ್ದಾದ್ರು ಬೇಡದೆ ಹೋದ್ರೆ ಇಲ್ಲಿ ತಗೊಂಬಂದು ಹಾಕ್ಬೋದು. ಸೊ ಇಲ್ಲಿ ಬಟ್ಟೆಗಳನ್ನ ರೀಸೈಕಲ್ ಮಾಡ್ತಾರೆ, ಇಲ್ಲ ಬೇಕಾಗಿರೋರು ತಗೊಂಡು ಹೋಗ್ತಾರೆ. ಆಮೇಲೆ ನಮ್ಗೆ ಏನಾದ್ರು ಕೊರಿಯರ್ ಬಂದ್ರೆ ಈ ತರ ಬಾಕ್ಸ್ ಒಳಗೆ ಹಾಕಿರ್ತಾರೆ ನೋಡಿ. ಇಲ್ಲೂ ಕೂಡ ಸಿ ಸಿ ಕ್ಯಾಮ್ರಾನ ಇನ್ಸ್ಟಾಲ್ ಮಾಡಿದ್ದಾರೆ.
ಇವಾಗ ಬರ್ತಾ ಇರೋದು ರೋಡ್ ಕ್ಲೀನ್ ಮಾಡೋ ಅಂತ ಲಾರಿ. ಅದು ಕಸ ಗುಡಿಸ್ಕೊಳ್ಳುತ್ತೆ, ಜೊತೆಗೆ ನೀರನ್ನ ಸ್ಪ್ರಿಂಕಲ್ ಮಾಡುತ್ತೆ ರೋಡ್ಗೆ. ಸೊ ಧೂಳು ಕಸ ಎಲ್ಲ ಒಟ್ಟಿಗೆ ಆಚೆ ಬರುತ್ತೆ ಅಂತಲೇ ಹೇಳ್ಬೋದು.
ವೇಟ್, ಕಾರ್ ಬರ್ತಿದೆ. ನಾವು ಅಪಾರ್ಟ್ಮೆಂಟ್ ಒಳಗೆ ಹೋಗ್ಬೇಕು ಅಂದ್ರೆ ಗೇಟ್ ಲಾಕ್ ಹಾಕಿರುತ್ತೆ. ನಮ್ಗೆ ಕಾರ್ಡ್ ಕೊಟ್ಟಿರ್ತಾರೆ, ಮನೆ ಯಾರ್ಯಾರು ಇರ್ತಾರೆ ಇಲ್ಲಿ ಮನೆಗಳಲ್ಲಿ ಅವ್ರಿಗೆ ಕಾರ್ಡ್ ಕೊಟ್ಟಿರ್ತಾರೆ ಈ ತರ. ಸೊ ಈ ಕಾರ್ಡ್ನ ಸ್ವೈಪ್ ಮಾಡೇ ನಾವು ಒಳಗೆ ಹೋಗ್ಬೇಕು. ಸೌತ್ ಬ್ಲಾಕ್ ಅಲ್ಲಿ ಇರೋರು ಅಂದ್ರೆ ಈ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ಗಳು ಏನ್ ಕಾಣಿಸ್ತಿದ್ಯೋ ಇದು ಸೌತ್ ಬ್ಲಾಕು. ಸೊ ಅವ್ರಿಗೆ ಇಲ್ಲಿ ಸಪ್ರೇಟ್ ಗೇಟ್ ಟೂ ಅಂತ ಮಾಡಿದ್ದಾರೆ. ಈಗ ನಾನು ಎಂಟ್ರಿ ತಗೊಂಡಲ್ಲ, ಅದು ಗೇಟ್ ಟೂ. ಸೊ ಅವ್ರಿಗೆ ಈ ಗೇಟು. ನಾವು ಇರೋದು ಆ ಕಡೆ ಸೈಡ್ ಬ್ಲಾಕು. ಎಲ್ಲ ಒಂದೇ ಅಪಾರ್ಟ್ಮೆಂಟು, ಬಟ್ ಬ್ಲಾಕ್ಸ್ ಬೇರೆ ಅಷ್ಟೇನೆ, ಗೇಟ್ಸ್ ಬೇರೆ ಅಂತ. ಬ್ಲಾಕ್ ಒನ್ ಬ್ಲಾಕ್ ಟೂ ಅಂತ ಮಾಡ್ಕೊಂಡಿದ್ದಾರೆ. ಸೌತ್ ಗೇಟ್ ಇದು. ಸೊ ನಾವಿರೋದು ಆ ಕಡೆ. ಸೊ ನಮ್ಗೆ ಅದನ್ನು ತೋರಿಸ್ತೀನಿ ಆ ಕಡೆ ಗೇಟ್ ಹೇಗಿದೆ ಅಂತ ಅಂದ್ಬಿಟ್ಟು.
ಸೌತ್ ಬ್ಲಾಕ್ ಮತ್ತು ವೆಸ್ಟ್ ಬ್ಲಾಕ್ ಅಂತ ಸಪ್ರೇಷನ್ ಆಗಿ ಹೆಸರು ಮಾಡ್ಕೊಂಡಿದ್ದಾರೆ ಅಷ್ಟೇ. ಬಟ್ ಎಲ್ಲ ಒಂದೇ ಕಾಂಪೌಂಡ್ ಒಳಗಡೆ ಓಡಾಡ್ಬೋದು. ಗೇಟ್ ಮಾತ್ರ ದೂರ ಆಗಬಾರ್ದು ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗಿಗೆ ಅಂತ ಗೇಟ್ ಒನ್ ಗೇಟ್ ಟು ಅಂತ ಮಾಡ್ಕೊಂಡಿದ್ದಾರೆ. ಬಟ್ ಒಂದೇ ಕಾಂಪೌಂಡ್ ಒಳಗಡೆನೆ ಎಲ್ಲ ಅಪಾರ್ಟ್ಮೆಂಟ್ ಬಿಲ್ಡಿಂಗ್ಸ್ ಕೂಡ ಇರೋದು.
ಇದು ಕೂಡ ಮಕ್ಕಳಿಗೆ ಪ್ಲೇ ಏರಿಯಾನೇ ಇದು. ಯೂಶುವಲ್ ಆಗಿ ಚೈನಾದಲ್ಲಿ ಈ ಸೀಸನಲ್ಲಿ ಒಂದು ಹೂವು ಬಿಡುತ್ತೆ, ನೋಡೋಕ್ಕೆ ಗುಲಾಬಿ ಮತ್ತು ದಾಸವಾಳ ಥರ ಕಾಣಿಸುತ್ತೆ. ತುಂಬ ಇದೆ ಈ ಥರ, ಎಲ್ಲ ಅಪಾರ್ಟ್ಮೆಂಟ್ಗಳಲ್ಲೂ ಇದ್ದೇ ಈ ರೀತಿ ಈ ಥರ ಫ್ಲವರ್ಸು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಒಂಥರ ದಾಸವಾಳ ಥರ ಕಾಣಿಸುತ್ತೆ, ದೂರದಿಂದ ಗುಲಾಬಿ ಹೂ ಥರ ಕಾಣಿಸುತ್ತೆ ಈ ಹೂಗಳು. ಇದು ಈ ಸೀಸನಲ್ಲಿ ಮಾತ್ರ ಬಿಡೋದು. ಆಯಾ ಬಿಲ್ಡಿಂಗ್ಗಳು ಏನಿರ್ತವೋ ಅದ್ರ ಮುಂದ್ಗಡೆ ಈ ಥರ ಗಾಡಿಗಳನ್ನ ನಿಲ್ಸ್ಕೋಬೋದು. ಇಲ್ಲಿ ನಿಂತಿರೋದೆಲ್ಲ ಕಂಪ್ಲೀಟಾಗಿ ಎಲೆಕ್ಟ್ರಿಕ್ ಬೈಕ್ಸೇನೆ. ಚೈನಾದಲ್ಲಿ ಎಲ್ಲ ಕಡೆ ಎಲೆಕ್ಟ್ರಿಕ್ ಬೈಕ್ಸ್ಗಳೇ ಜಾಸ್ತಿ ಇರೋದು.
ನಾನು ಇನ್ನೊಂದು ದಿನ ಎಲೆಕ್ಟ್ರಿಕ್ ಬೈಕ್ಗಳದ್ದು ವಿಡಿಯೋ ಮಾಡಿ ತೋರಿಸ್ತೀನಿ, ಶೇರ್ ಮಾಡ್ತೀನಿ. ಎಲೆಕ್ಟ್ರಿಕ್ ಬೈಕ್ದು ರೇಟೆಲ್ಲ ಎಷ್ಟಾಗುತ್ತೆ, ಏನೇನು ಯಾವ್ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ತೀನಿ. ನೋಡಿ, ಎಷ್ಟೊಂದು ಕಡೆ ನಾನು ನಿಮಗೆ ತೋರಿಸ್ದೆ, ಸಪ್ರೇಟ್ ಸಪ್ರೇಟ್ ಬಿಲ್ಡಿಂಗ್ಗಳಿಗೆಲ್ಲ ಈ ಥರ ಇಟ್ಟಿರ್ತಾರೆ. ಕೊರಿಯರ್ ಸರ್ವಿಸ್ ಜೊತೆಗೆ ಹಳೆ ಬಟ್ಟೆಗಳೆಲ್ಲ ಹಾಕೋಕ್ಕೆ ಒಂದು ಬಾಕ್ಸ್ನ ಇನ್ಸ್ಟಾಲ್ ಮಾಡಿರ್ತಾರೆ ಇಲ್ಲಿ. ಇಲ್ಲಿ ಎಕ್ಸಿಟ್ ಆಗಬೇಕಾದ್ರೆ ಇಲ್ಲೊಂದು ಎಕ್ಸಿಟ್ ಬಟನ್ ಇರುತ್ತೆ. ಸೊ ಈ ಎಕ್ಸಿಟ್ ಬಟನ್ನ ಹಿಂಗೆ ಪ್ರೆಸ್ ಮಾಡಿದ್ರೆ ಡೋರ್ ಓಪನ್ ಆಗುತ್ತೆ. ಇದು ನಮ್ಮ ಅಪಾರ್ಟ್ಮೆಂಟಿಂದ ಹೊರಗಡೆ ಬಂದ್ವಿ, ಈಗ ನಾವು ಎಕ್ಸಿಟ್ ಆಗಿದ್ದು. ಈಗ ಒಳಗಡೆ ಹೋಗೋಕ್ಕೆ ನಮಗೆ ಕಾರ್ಡ್ ಸ್ವೈಪ್ ಮಾಡಿಬಿಟ್ಟೆ ಹೋಗಬೇಕು, ಇಲ್ಲಾಂದರೆ ಎಂಟ್ರಿ ಇರೋದಿಲ್ಲ. ಇಲ್ಲಿ ಒಂದು ಫೌಂಟನ್ ಕೂಡ ಇದೆ. ಈ ಫೌಂಟನ್ನ ಸಮ್ಮರಲ್ಲಿ ಮಾತ್ರ ಹಾಕ್ತಾರೆ, ವಿಂಟರಲ್ಲಿ ಹಾಕಲ್ಲ. ಇದೇ ನಾವಿರೋ ಅಪಾರ್ಟ್ಮೆಂಟ್ನ ಎಂಟ್ರಿ ಗೇಟು, ಮೇನ್ ಗೇಟು. ಯೂಶ್ವಲ್ ಆಗಿ ಅಪಾರ್ಟ್ಮೆಂಟ್ಗಳ ಹತ್ರ ಇರೋವಂಥ ಈ ಥರ ಶಾಪ್ಸ್ನೆಲ್ಲ ಕಮರ್ಷಿಯಲ್ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಫ್ರೂಟ್ ಸ್ಟಾಲ್ ಆಗಿರ್ಬೋದು ಅಥವಾ ಫುಡ್ ಸ್ಟಾಲ್ ಆಗಿರ್ಬೋದು, ಆ ಥರ ಯೂಸ್ ಮಾಡ್ತಾರೆ. ಇಲ್ಲಿ ನಾಲ್ಕೈದು ಫ್ರೂಟ್ ಸ್ಟಾಲ್ಗಳಿದೆ. ಇದು ಒಂದು ಚಿಕ್ಕ ಫ್ರೂಟ್ ಸ್ಟಾಲ್ ಅದರಲ್ಲಿ. ಮತ್ತು ಇದು ಬಟ್ಟೆ ಅಂಗಡಿ. ಈಗ ತಾನೇ ಒಬ್ರು ಗಾಡಿನಲ್ಲಿ ಹೋದ್ರು, ಸೊ ಅವರು ಕಾರ್ಡ್ನ ಸ್ವೈಪ್ ಮಾಡಿ ಹೋದ್ರು. ಈಗ ಗೇಟ್ ಲಾಕ್ ಆಗ್ತಿದೆ. ಸೊ ಈಗ ನಾನು ನನ್ನ ಕಾರ್ಡ್ನ ಸ್ವೈಪ್ ಮಾಡ್ತಾ ಇದ್ದೀನಿ. ಓಕೆ, ನಮ್ಮ ಪಾಪು ಗೇಟ್ ಕ್ಲೋಸ್ ಆಗಲಿ, ನಾನೊಂದ್ಸಲ ಸ್ವೈಪ್ ಮಾಡಿ ಗೇಟ್ ಓಪನ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ. ಸೊ ಈಗ ಗೇಟ್ ಕ್ಲೋಸ್ ಆಗಿದೆ. Swipe the cards my. ನೋಡಿ, ಈ ಥರ ಒಳಗಡೆ ಯಾರ್ಯಾರೋ ಬರೋಕ್ಕೆ ಅವಕಾಶ ಇರೋದಿಲ್ಲ. ಮನೆಯಲ್ಲಿ ಯಾರು ಇರ್ತಾರೆ ಅವ್ರಿಗೆ ಮಾತ್ರ ಒಳಗಡೆ, ಅಂದರೆ ಈ ಮನೆಯಲ್ಲಿ ಯಾರ್ಯಾರ್ದು ಮನೆ ಇರುತ್ತೋ ಅವ್ರಿಗೆ ಮಾತ್ರ ಒಳಗಡೆ ಎಂಟ್ರಿ ಆಗೋ ಅವಕಾಶ ಇರುತ್ತೆ. ಇದೆಲ್ಲ ಸಿಂಗಲ್ ಮನೆಗಳು. ನೋಡಿ, ಇಲ್ಲಿ ಸಪ್ರೇಟ್ ಇಂಡಿವಿಜುವಲ್ ಗೇಟ್ಗಳಿದೆ, ನೋಡ್ಬೋದು ನೀವು ಇಲ್ಲಿ. ನೋಡಿ, ಇದು ಒಂದು ಸಿಂಗಲ್ ಮನೆ, ಆಮೇಲೆ ಇದು ಒಂದು ಸಿಂಗಲ್ ಮನೆ. ಸಪ್ರೇಟ್ ಸಪ್ರೇಟ್ ಗೇಟ್ ಇರುತ್ತೆ. ಒಂದು ಸೈಡ್ ಕೂಡ ಇಂಡಿವಿಜುವಲ್ ಮನೆನೇ. ಇನ್ನು ಇವರೆಲ್ಲ ಅಪಾರ್ಟ್ಮೆಂಟ್ ಕ್ಲೀನ್ ಮಾಡೋರು. ನೋಡಿ, ರೋಡ್ ಸೈಡಲ್ಲೂ ಕೂಡ ಈ ಥರ ಕಟ್ಟೆಗಳನ್ನ ಕೂಡ ಒರೆಸ್ತಾ ಇದ್ದಾರೆ. ಈ ಥರ ಕಟ್ಟೆಗಳನ್ನ ಒರೆಸ್ತಾ ಇರೋದು ನಾನು ಫಸ್ಟ್ ಟೈಮ್ ಈ ಥರ ಎಲ್ಲ ನೋಡ್ತಾ ಇರೋದು. ಈ ಥರ ರೋಡಲ್ಲಿರೋ ಕಟ್ಟೆಗಳು ಒರೆಸ್ತಾರೆ ಅನ್ನೋದೇ ಗೊತ್ತಿರಲಿಲ್ಲ ನನಗೆ ಈ ಕಾನ್ಸೆಪ್ಟ್ ಕೂಡ. ಅಪಾರ್ಟ್ಮೆಂಟ್ನ ಒಂದು ಶುಚಿತ್ವ ಕಾಪಾಡೋದಕ್ಕೆ ಎಷ್ಟು ಥರ ಇವರು ಕೆಲಸ ಮಾಡ್ತಿದ್ದಾರೆ. ಇನ್ನು ಅವರು ಕೂಡ ಒರೆಸ್ತಾ ಇದ್ದಾರೆ ಆ ಕಡೆ.
ನಾವಿರೋದು ತರ್ಟಿ ಫೋರ್ ಫ್ಲೋರ್ಸಲ್ಲಿ, ಬಟ್ ಇದೆಲ್ಲ ಸಿಂಗಲ್ ಮನೆಗಳು. ಒಬ್ಬೊಬ್ರು ಒಂದೊಂಥರ ಡಿಫ್ರೆಂಟಾಗಿ ಮಾಡಿಸ್ಕೊಂಡಿದ್ದಾರೆ. ಒಬ್ರು ಸ್ಟೆಪ್ಸ್ ಹತ್ತಿ ಮೇಲೆ ಹೋದರೆ ಬಾಗಿಲು ಡೋರ್ ಸಿಗೋ ಥರ ಮಾಡಿಸ್ಕೊಂಡಿದ್ದಾರೆ. ಇನ್ನು ಕೆಲವರು ಈ ಥರ ಇಂಡಿವಿಜುವಲ್ ಗೇಟ್ ಮಾಡಿಸ್ಕೊಂಡಿದ್ದಾರೆ ಒಳಗಡೆ ಹೋಗೋಕ್ಕೆ. ಗಾರ್ಡನ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ ಇಲ್ಲಿ.
ಇನ್ನು ಈ ಮನೆಗೆ ಗೇಟ್ ಬದಲು ಎಂಟ್ರೆನ್ಸಲ್ಲಿ ಡೈರೆಕ್ಟಾಗಿ ಡೋರೇ ಹಾಕ್ಸ್ಬಿಟ್ಟಿದ್ದಾರೆ. ಇದೆಲ್ಲ ಪಾಸ್ವರ್ಡ್ ಎಂಟರ್ ಮಾಡಬೇಕು, ಪಿನ್ ಎಂಟರ್ ಮಾಡಿದ್ರೆ ಗೇಟ್ ಓಪನ್ ಆಗುತ್ತೆ. ಇನ್ನು ಈ ಮನೆ ನೋಡಿ, ಈ ಕಡೆನೂ ಎಂಟ್ರಿ ಇದೆ, ಆ ಕಡೆನೂ ಎಂಟ್ರಿ ಇದೆ. ಎರಡು ಕಡೆ ಸೈಡ್ ಮೆಟ್ಲು ಹಾಕ್ಸಿದ್ದಾರೆ, ಸ್ಟೆಪ್ಸ್ ಇದೆ ಎರಡು ಕಡೆ.
ಯೂಶ್ವಲ್ ಆಗಿ ನನ್ನ ವಿಡಿಯೋಸ್ಗೆ ವಾಯ್ಸ್ ಓವರ್ನ ಜಾಸ್ತಿ ಕೊಡ್ತಿದ್ದೆ. ಫಾರ್ the first time ಇವತ್ತು ನಾನು ಡೈರೆಕ್ಟಾಗಿ ವಿಡಿಯೋ ಇಟ್ಕೊಂಡು ಡೈರೆಕ್ಟಾಗಿ ವಾಯ್ಸ್ ಅಂದರೆ ಮಾತಾಡ್ತಿರೋದು ಡೈರೆಕ್ಟಾಗಿ ಇದೆ ಫಸ್ಟು. ಸೊ ನನ್ನ ಚಾನಲ್ಗೆ ಯಾರಾದ್ರು ಹೊಸಬ್ರಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Thank you so much for watching. Bye bye.